ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ಧಾರಾಕಾರವಾಗಿ ಮಳೆಯಾಗುತ್ತಿರುವ ಸಂಬಂಧ ಕರ್ನಾಟಕದಲ್ಲಿ ಹಲವು ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಜಲಾಶಯಗಳಿಂದ ಹೆಚ್ಚಿನ ನೀರು ಹೊರಬಿಡಲಾಗುತ್ತಿದ್ದು, ನದಿ ಪಾತ್ರಗಳಲ್ಲಿ ನೆರೆ ಉಂಟಾಗಿದೆ. ಮೈಸೂರಿನ ಕಬಿನಿ ಜಲಾಶಯದ ಒಳಹರಿವು ಹೆಚ್ಚಾಗಿದ್ದು, ಸುತ್ತಲಿನ ಪ್ರದೇಶಗಳಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಂಜನಗೂಡಿನಲ್ಲಿರುವ ನದಿ ತಟದ ಪ್ರದೇಶಗಳಾದ ಸರಸ್ವತಿ ಕಾಲೋನಿ, ಹಳ್ಳದ ಕೇರಿ, ತೋಪಿನ ಬೀದಿ ಸೇರಿದಂತೆ ವಿವಿಧ ಪ್ರದೇಶಗಳು ಜಲಾವೃತಗೊಂಡಿವೆ. ಈ ಪ್ರದೇಶಗಳಲ್ಲಿ ವಾಸಿಸುತ್ತಿರುವವರನ್ನು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ಕನಕಮ್ಮ, ಧಾರಾಕಾರ ಮಳೆಯಿಂದ ತಾವು ವಾಸಿಸುತ್ತಿದ್ದ ಪ್ರದೇಶ ಜಲಾವೃತವಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿದ್ದು, ಇಲ್ಲಿನ ವ್ಯವಸ್ಥೆ ಉತ್ತಮವಾಗಿದೆ ಎಂದರು.
ಸಹಾಯ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ. ಮನೇಲಿ ಎಲ್ಲ ಹೊಂಟೋಗಿದೆಲ್ಲ, ಬಟ್ಟೆ ಬಾರೆ ಸಾಮಾನು ಎಲ್ಲ ಹೊಂಟೋಗಿದೆ. ಊಟ ತಿಂಡಿ ಕೊಡ್ತಾ ಇದ್ದಾರೆ ಇಲ್ಲಿ.
ಜೊತೆಗೆ ಅಪಾರ ಆಸ್ತಿಪಾಸ್ತಿ ನಷ್ಟವಾಗಿದೆ ಎಂದು ತಿಳಿಸಿದರು. ಸುಬ್ಬಮ್ಮ, ಕಾಳಜಿ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳು ಉತ್ತಮವಾಗಿವೆ. ಮಳೆ ಕಡಿಮೆಯಾಗಿ ಮನೆಗೆ ಶೀಘ್ರ ಹಿಂತಿರುಗುವ ಭರವಸೆ ಇದೆ ಎಂದು ತಿಳಿಸಿದರು.
ಹ್ಞೂ ಇದು ಐದು ವರ್ಷದಲ್ಲೂ ಆಗಿತ್ತು, ಈಗಲೂ ಆಗದ.
ವಯನಾಡ್ ಮಳೆಯಿಂದ ಮತ್ತೆ ಅಲ್ಲಿ ಭಾರಿ ಇದು ಒಂದು
ತಹಸೀಲ್ದಾರ್ ಶಿವಕುಮಾರ್ ಕಾಶ್ನೂರ್, ಕೇರಳದ ವಯನಾಡಿನಲ್ಲಿ ಮಳೆ ಹೆಚ್ಚಾಗಿರುವ ಕಾರಣ ಕಬಿನಿ ಜಲಾಶಯಕ್ಕೆ ಹೆಚ್ಚಿನ ನೀರು ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ಅನೇಕ ಪ್ರದೇಶಗಳು ನೀರಿನಿಂದ ಮುಳುಗಡೆಯಾಗಿವೆ. ಪ್ರವಾಹದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ನೂರೈವತ್ತಕ್ಕೂ ಹೆಚ್ಚು ಸಂತ್ರಸ್ತರನ್ನು ಏಳು ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ನೀರು ನಮ್ಮ ಕಪಿಲಾ ನದಿಯಲ್ಲಿ ಈಗ ಇದು ಬರ್ತಾ ಇದೆ. ಸೊ ಈಗ ಸೇಫ್ ಝೋನಲ್ಲಿ ಇದ್ದೀವಿ. ಅಟ್ ಪ್ರೆಸೆಂಟ್ ನಾವು ನಮ್ಮ ನಂಜನಗೂಡು ತಾಲೂಕಲ್ಲಿ ಸೆವೆನ್ ಕಾಳಜಿ ಕೇಂದ್ರಸ್ ಓಪನ್ ಮಾಡಿದ್ದೀವಿ. ಅರೌಂಡ್ ಟೂ ಫಿಫ್ಟಿ ಫೋರ್ ಮೆಂಬರ್ಸ್ನ ಇಲ್ಲಿ ಇನ್ಮೇಟ್ಸ್ ಆಗಿದ್ದಾರೆ. ಸೊ ಬಾಧಿತ families around one one hundred eighty ಮೇಲೆ ಬಾಧಿತ ಫ್ಯಾಮಿಲೀಸ್ ಇದ್ದಾರೆ. So hundred and families around hundred and four families ಕಾಳಜಿ ಕೇಂದ್ರದಲ್ಲಿ ಇದ್ದಾರೆ.